ದಿನ ಕಳೆದಂತೆ ಧಾರವಾಡದಲ್ಲಿ ಲೋಕಸಭಾ ಚುನಾವಣೆ ಕಾವು ಏರುತ್ತಿದೆ. ಅಭ್ಯರ್ಥಿಗಳು ಈಗಾಗಲೇ ಚುನಾವಣಾ ತಯಾರಿಯಲ್ಲಿದ್ದು, ಆದರೆ ಕೇಂದ್ರ ಸರ್ಕಾರದ ಹಾಲಿ ಸಚಿವರಾಗಿರುವ ಹಾಗೂ ಧಾರವಾಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಅವರ ಬದಲಾವಣೆಗೆ ಪಟ್ಟು ಹಿಡಿದಿರುವ ಶಿರಹಟ್ಟಿ ಫಕೀರ ದಿಂಗಾಲೇಶ್ವರ ಶ್ರೀಗಳು ಇಂದು ಧಾರವಾಡದಲ್ಲಿ ಭಕ್ತರ ಸಭೆಗೆ ಕರೆದಿದ್ದು, ಸಭೆಗೆ ಈಗ ಆರಂಭವಾಗಿದೆ.
ಈಗ ನಡಕ್ ಬಂದ್ಬಿಡ್ತಾರಪ್ಪ ಜನ.
ಇಲ್ಲಿ ಮುಂದೆ ಮಂದಿ ಬರಬಾರ್ದು, ಅವ್ರು ಕೂಡ ಏನು ಹೇಳಿದ್ರು ಕೇಳೋದಿಲ್ಲ ರೀ.
ಸರ್ ಸರಿ. ಓಯ್.
ಜಗದ್ಗುರು ಫಕೀರ್ ಜಗದ್ಗುರು ಫಕೀರೇಶ್ವರ್ ಮಹಾರಾಜ್ ಕೆ ಜಗದ್ಗುರು ಫಕೀರೇಶ್ವರ್ ಮಹಾರಾಜ್ ಕಿ ಜಗದ್ಗುರು ಫಕೀರೇಶ್ವರ್ ಮಹಾರಾಜ್ ಕಿ.
ನಾವು ಅರ್ಕೆ ಒಂದು ಸ್ವಲ್ಪ ಸರಿ ಅರ್ಕೆ ಬೈ.
ಈಗ ಹೆಬ್ಬಳ್ಳಿಯವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಈ ರೀತಿ ಪ್ರಾಸ್ತಾವಿಕವಾಗಿ ಮಾತನಾಡಬೇಕಂತ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ ತಮ್ಮೆಲ್ಲರ ಪರವಾಗಿ. ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಕೃಷಿಯನ್ನು ನಂಬಿ ಬದುಕಿದವರು. ಈ ಕೃಷಿಯನ್ನ ನಂಬಿದ ಗಿಡವನ್ನ ನೀರು ಹಾಕಿ ಪೋಷಣೆ ಮಾಡಿ ಅದನ್ನು ಉದ್ಘಾಟನೆ ಮಾಡ್ಬೇಕಂತೇಳಿ ನಾವು ಇಟ್ಟು ಅದರೊಳಗ ನೀರನ್ನ ಅದಕ್ಕ ಸ್ವಾಮಿಗಳ ಮುಖಾಂತರ ಸರ್ವರು ಅದಕ್ಕೆ ಪೋಷಣೆ.